ಜಯನಗರ್ ಗಾರ್ಡನ್ ಇದು ಹಳಿ ಲೇಔಟ್ ಇದು. ಇಲ್ಲಿ ಏನಾಗಿದೆ ಅಂದ್ರೆ ಇದು seventy one bar two survey number. ಈ ಎದರ ಇದು ಲಾವಟಿ ಅಂತ ಏನ್ ಕಾಂಪ್ಲೆಕ್ಸ್ ಇಲ್ಲಿಂದ ಇಲ್ತನ ನೋಡ್ರಿ ಉದ್ದು ಕಟ್ಟಿದಾನೆ. ಈ ಲಾವಟಿ ಏನ್ ಮಾಡಿದಾನೆ ಅಂದ್ರೆ ಇದು ನಮ್ ಜಯನಗರ್ ಗಾರ್ಡನ್ದು ಕಾಂಪೌಂಡ್ ಇಲ್ಲಿ ಕಾಣಿಸ್ತಾ ಇದೆ ನಿಮ್ ಕಣ್ಣಿಗೆಲ್ಲ. ಇದು ಕಾಂಪೌಂಡ್ ಎಲ್ಲ ಜಾಲಿಗಳು ಕಿತ್ತಿ ಇವತ್ತು ಈ ಕಾಂಪೌಂಡ್ ಮೇಲೆ ವಾಲ್ ಕಟ್ಕೊಂಡು ಇಂಕ್ರೋಚ್ಮೆಂಟ್ ಮಾಡ್ಲಕ್ಕ ಹೋಗ್ತಾ ಇದ್ದಾರೆ. ಹಲವಾರು ಇಲ್ಲಿ ಕಾ ಇಲ್ಲಿದ್ದಂಥ ಸದಸ್ಯರು, ಮಹಾನಗರ ಪಾಲಿಕೆ ಸದಸ್ಯರು ಹೊನ್ನಳ್ಳಿ ಅವರು ಬಂದಿದ್ರು. ಮತ್ತು ಇಲ್ಲಿ ನಮ್ಮ ಬಂಡಪ್ಪ ಸಾಹೇಬ್ರು ಈ ಏರಿಯಾಗೆ ಎಲ್ಲ ಹಿರಿಯರು ಇವರು. ಇವ್ರು ಬಂದು ಇವತ್ತೆಲ್ಲ ನಾವು ಕನ್ವಿನ್ಸ್ ಮಾಡಿ ಅವ್ರಿಗೆ ಎರಡು ಮೂರು ಸಲ ಫೋನ್ ಮಾಡಿದೆವು. ಫೋನ್ ಮಾಡಿದ್ರೆ ಆತ ಅವ್ನು ಮಾತಾಡೋದು ರೀತಿ ನೋಡಿದ್ರೆ ಅವ್ನು ಗುಲ್ಬರ್ಗನೇ ಕಬ್ಜಾ ಮಾಡ್ಕೋತ ಕೂಡ್ತಾನಂತ ಸುದ್ದಿ ಇದು. ಈ ಲಾವಟಿ ಅಂದ್ರೆ ಕಳ್ಳರು ಇವರು. ಅದಕ್ಕೆ ಇವತ್ತು ನಾವು ಮಹಾನಗರ ಪಾಲಿಕೆ ಕಮಿಷನರ್ ಅವ್ರಿಗೆ ಮೂರು ದಿವ್ಸ ಮೊದಲೇ ನಾನು ಮನವಿ ಕೊಟ್ಟಿದ್ದೀನಿ. ಯಾಕಂದ್ರೆ ಒಂದು ಜಿ ಡಿ ಎ ಕಂಪೌಂಡ್ ಮುರಿಬೇಕಂದ್ರೆ ಜಿ ಡಿ ಎದವ್ರದ್ದು ಪರ್ಮಿಷನ್ ತಗೋಬೇಕು, ಆಮೇಲೆ ಅವ್ರು ಕಾರ್ಪೊರೇಷನ್ಗೆ ಹ್ಯಾಂಡ್ ಓವರ್ ಮಾಡಿದ್ರೆ ಕಾರ್ಪೊರೇಷನ್ಗಳದ್ದು ಪರ್ಮಿಷನ್ ತಗೋಬೇಕು. ಇವ್ರು ಯಾವ್ದು ಪರ್ಮಿಷನ್ ತಗೊಳ್ಳಾರ್ದೆ, ಸೆಟ್ ಬ್ಯಾಕ್ ಬಿಡ್ಲಾರ್ದೆ ಇವತ್ತು ಇದು ಕಂಪೌಂಡ್ ಮೇಲೆ ಕಂಪೌಂಡ್ ಕಟ್ತಾರೆ. ಮತ್ತು ಇನ್ನೊಂದು ದೊಡ್ಡ ಸಮಸ್ಯೆ ಏನಾಗಿದೆ ಅಂದ್ರೆ ಮೂರು ರೋಡು, ಇಲ್ಲಿ ಒಂದು ರೋಡು, ಇದೊಂದು ರೋಡು, ಅಲ್ಲಿ ಒಂದು ರೋಡು, ಮೂರು ರೋಡು ತರ್ಟಿ ಫೀಟ್ ರೋಡು. ಇವತ್ತು ನಮ್ದು ಈ ಏರಿಯಾ ಹೆಂಗಿದೆ ಅಂದ್ರೆ ಬಿಜಿ ಟ್ರಾಫಿಕ್ ಸರ್ಕಲ್ ಇದು. ಖರ್ಗೆ ಸರ್ಕಲ್ ಹೆಸರು ಮೇಲೆ ಏನಿದೆ, ಖರ್ಗೆ ಸಾಹೇಬ್ರ ಹೆಸರು ಮೇಲೆ ಸರ್ಕಲ್ ಇದು. ಇದೊಂದು ಟ್ರಾಫಿಕ್ ಹಲವಾರು ಆಕ್ಸಿಡೆಂಟ್ಗಳು ಆಗ್ತಾವ. ಇವತ್ತು ಜಿ ಡಿ ಯಾವ ಆಫೀಸರ್ ಇದಕ್ಕೆ ಸಿಂಗಲ್ ಲೇಔಟ್ ಮಾಡಕ್ ಕೊಟ್ಟಿದ್ದಾರೆ ಅದನ್ನು ನಾನು ತನಿಖೆ ಮಾಡಿ ಇವತ್ತು ರೈಟ್ ಆಫ್ ಇನ್ಫಾರ್ಮೇಶನ್ದಾಗ ಹಾಕಿದ್ದೀನಿ. ಆ ಟೈಮಲ್ಲಿ ಯಾವ ಅಧಿಕಾರಿಗಳಿದ್ದರು, ಯಾರು ದುಡ್ಡು ತಿಂದು ಇವರು ಸಿಂಗಲ್ ಲೇಔಟ್ ಮಾಡಿಕೊಟ್ಟಿದ್ದಾರೆ. ಸಿಂಗಲ್ ಲೇಔಟ್ ಮಾಡೋದು ಪ್ರಯೋಜನ ಇದೆ, ಮೂರ್ ಮೂರು ರೋಡ್ ಬ್ಲಾಕ್ ಮಾಡಿ ಸಿಂಗಲ್ ಲೇಔಟ್ ಕೊಡೋದು ಪ್ರಯೋಜನ ಇಲ್ಲ. ಯಾ ಕಾನೂನ್ದಾಗ ಒಂದು ರೆಸಿಡೆನ್ಷಿಯಲಿಗೆ ಒಂದು ಎಕ್ಸೆಸ್ ಇರಬೇಕು, ಅದು ಪೂರಾನೇ ಬಂದ್ ಮಾಡಿ ಇವತ್ತೆಲ್ಲ ಡೆಡ್ ಎಂಡ್ ಮಾಡಿ ಇವತ್ತು ಇಲ್ಲಿ ಮತ್ತೀತ ಗೇಟ್ ಕೂಡಿಸ್ತಾನೆ. ಇಲ್ಲಿ ಮ್ಯಾಲೆ ಇಲ್ಲಿ ಹೋಟೆಲ್ ಮಾಡ್ತಾ ಇದ್ದಾನೆ. ಎಲ್ಲ ಕುಡ್ಕುರ್ ಬಂದವರಿಗೆ ವೈನ್ ಶಾಪ್ ರೆಸ್ಟೋರೆಂಟ್ ಓಪನ್ ಮಾಡಿ ಇಲ್ಲಿ ಒಂದು ಗೇಟ್ ಕೂಡ್ಸಿದ್ದಾನೆ. ಈಗ ಅಲ್ಲಿ ಒಂದು ಗೇಟ್ ಪ್ಲಾನ್ ಮಾಡ್ತಾ ಇದ್ದಾರೆ. ಇವತ್ತ ಬೆಳಗ್ಗೆ ಈಗ ಮಧ್ಯಾಹ್ನದಾಗ ಝೋನಲ್ ಕಮಿಷನರ್ ಅವ್ರು ಬಂದರು, ನೋಟಿಸ್ ಇಶ್ಯೂ ಮಾಡಿದ್ದಾರೆ. ಅದು ನಾಳೆ ಬೆಳಗ್ಗೆ ತನ ಇವ್ರು ಏನಾರ ಕಂಪೌಂಡ್ ತೆಗ್ದಿಲ್ಲ ಅಂದ್ರೆ ಅವ್ರು ಜೆ ಸಿ ಬಿ ಹಚ್ಚಿ ಮುರಿತೀನಂತ ಕಮಿಷನರ್ ಅವ್ರು ಆರ್ಡರ್ ಮಾಡಿದ್ದಾರೆ. ಇವತ್ತ ಇಂಥ ಕಲಬುರಗಿ ಜಿಲ್ಲೆದಾಗ ಇವತ್ತು ಇಲ್ಲಿದ್ದಂಥ ಜಿಲ್ಲಾಧಿಕಾರಿಗಳು ಇಲ್ಲ ಅಡ್ಮಿನಿಸ್ಟ್ರೇಷನ್ ಆಗ್ಲಿ ಇದ್ರ ಮೇಲೆ ಗಮನ ಕೊಡಬೇಕು. ಇವತ್ತು ಜೈನ ಗಾರ್ಡನ್ಗಳು ಕಬ್ಜಾ ಆಗ್ತಾ ಇದೆ ಕಲಬುರಗಿನಲ್ಲಿ. ಇವತ್ತು ಯಾವಾದ್ರೆ ಒಂದು ಪ್ಲಾಟ್ ಖಾಲಿ ಇದ್ರೆ ಅದ್ರ ಮೇಲೆ ಕಬ್ಜಾ ಆಗ್ತಾ ಇದೆ, ಲ್ಯಾಂಡ್ ಮಾಫಿಯಾ ಆಗ್ತಾ ಇದೆ. ಇಂಥ ಕಳ್ಳೂರು ಇಲ್ಲಿ ಲಾವಟಿ ಅನ್ನೋ ಕಳ್ಳೂರು ಇವರು ಬಂದ್ ಇಲ್ಲಿ ದೊಡ್ಡ ಕಾಂಪ್ಲೆಕ್ಸ್ ಕಟ್ಟಿದಾನೆ ನೋಡಿ. ಇವತ್ತೊಂದು ಹದಿನೈದು ಇಪ್ಪತ್ತು ಲಕ್ಷ ರೂಪಾಯಿ ರೆಂಟ್ ಬರ್ತಾವನಿಗೆ. ಬರ್ಲಿ, ಅವ್ರ ಪರ್ಸನಲ್ ಲೀಗಲ್ ಆಗಿರ್ಲಿ, ಅವ್ರು ಮಾಡ್ಕೊಲಿ. ಇವತ್ತ ಸರ್ಕಾರ ಜಮೀನಿದು ಜಿ ಡಿ ಅದು, ಇವತ್ತು ಸರ್ಕಾರ ಜಮೀನ್ ಮೇಲೆ ಯಾಕ ಇವರು ಗುಂಡಾಗರ್ದಿ ಮಾಡ್ತಾ ಇದ್ದಾರೆ? ಇಲ್ಲಿ ಏರಿಯಾ ಜನ ಕೇಳಿದ್ರೆ ಮತ್ತ ಅವ್ನು ಸಂತೋಷ್ ಲಾವಟಿ ಅವ್ನು ಅಂಜಿಸ್ತಾನೆ ಜನರಿಗೆ. ಇಲ್ಲಿ ನಾನು ಅವನ್ ಮನುಷ್ಯ ಇದ್ದೀನಿ, ಇವನ್ ಮನುಷ್ಯ ಇದ್ದೀನಿ, ನೀ ಬೇಕಾದ ಮನುಷ್ಯ ಇರೋ, ಕಾನೂನು ಯಾರ ಅಪ್ಪಂದಿಲ್ಲ, ಕಾನೂನು ಯಾರ ಅಪ್ಪಂದಿಲ್ಲ. ಕಾನೂನು ಚೌಕಟ್ಟಿನಲ್ಲಿ ನೀನ್ ಕೆಲಸ ಮಾಡ್ಬೇಕು. ಕಾನೂನು ಬಿಟ್ಟು ಕೆಲಸ ಮಾಡಿದ್ರೆ ಕೇಳೋರು ನಮ್ಮಂತವ್ರು ಇದ್ದಾರೆ. ಅದಕ್ಕೆ ದಯವಿಟ್ಟು ಇವತ್ತ ನಿಮ್ಮ ನಡು ಬ ಇವತ್ತು ಮೀಡಿಯಾ ಮುಖಾಂತರ ಇವತ್ತು ಮೀಡಿಯಾ ಮುಖಾಂತರ ತಮ್ಗೆ ತಿಳಿಸೋದೇನಂದ್ರೆ, ಇದು ಇಂಕ್ರೋಚ್ಮೆಂಟ್, ಇದು ಕಾಂಪೌಂಡ್ ಎಲ್ಲ ನಾಳೆ ಬೆಳಗ್ಗೆ ಕಮಿಷನರ್ ಸಾಹೇಬ್ರು ಕಿತ್ತು ಹೊಡಿತೀನಿ ಅಂತ ಹೇಳಿದ್ದಾರೆ. ಇವನ್ ಮೇಲೆ ಕಾನೂನು ಕ್ರಮ ಆಗ್ಬೇಕು. ಈ ಜಾಲಿಗಳು ಕಿತ್ತೇನು ಮಾರ್ಕೊಂಡಿದ್ದಾನೆ, ಇದ್ರ ಮೇಲೆ ಟಫ್ಟ್ ಅವ್ನ್ ಥೆಫ್ಟ್ ಕೇಸ್ ಆಗ್ಬೇಕು, ಕಳ್ತನ ಕೇಸ್ ಆಗ್ಬೇಕು, ಕಳ್ತನ ಕೇಸ್ ಆಗಿ ಎಫ್ ಐ ಆರ್ ಆಗ್ಬೇಕಂತ ಇವತ್ತು ಹೇಳಕ್ ಇಷ್ಟಪಡ್ತೀನಿ.
ಈಗ ಕಲಬುರಗಿಯಲ್ಲಿ ಅನೇಕ.
ಇದ್ದಂತ ಅಧಿಕಾರಿಗಳು ನಿದ್ದೆ ಮಾಡ್ತಾರೆ, ಕುಂಭಕರ್ಣ ನಿದ್ದೆ ಮಾಡ್ತಾ ಇದ್ದಾರೆ. ಇವತ್ತು ನಮ್ಮಂತವ್ರು ರಾಜಕಾರಣಿಗಳು ಇವತ್ತು ಸಮಾಜ ಹೋರಾಟ ಮಾಡೋರು ಬೈಲಿಗೆ ತಂದಾಗೆ ಅಧಿಕಾರಿಗಳಿಗೆ ಗೊತ್ತಾಗ್ತಾ ಇದೆ ಕುಂಭಕರ್ಣ ನಿದ್ದೆ ಮಾಡ್ತಾ ಇದ್ದಾರೆ. ಇವತ್ತು ಜಿ ಡಿ ನಲ್ಲಿ ಎಷ್ಟು ಗಾರ್ಡನ್ ಜಿ ಡಿ ಅಂಡರ್ದಾಗಿದೆ, ಯಾ ಜಿ ಡಿ ಕಮಿಷನರ್ ಹೋಗಿ ವಿಸಿಟ್ ಮಾಡಿ ಅದಕ್ಕೆ ಸರ್ವೆ ಮಾಡ್ತಾ ಇದಾರ? ಇಲ್ಲ, ಆಫೀಸ್ದಾಗ ಕೂಡ್ತಾರವ್ರು ಖಾಲಿ.
ಅಲ್ಲ, ಈಗ ನೀವು ಕಾರ್ಪೊರೇಷನ್
ನೋಡಿ, ಜಿ ಡಿದು ಫಸ್ಟ್ ಆಫ್ ಆಲ್ ಇವು ಮೂರು ರೋಡ್ ಏನು ಇವರು ಸರ್ವೆ ಫಿಸಿಕಲಿ ವಿಸಿಟ್ ಮಾಡ್ಲಾರ್ದೆ ಇವು ಸಿಂಗಲ್ ಲೇಔಟ್ ಏನು ಕಮರ್ಷಿಯಲ್ ಕೊಟ್ಟಿದೆ ದೊಡ್ಡ ತಪ್ಪು. ಯಾಕಂದ್ರೆ ಒಂದು ರೋಡ್ ಏನೋ ಬ್ಲಾಕ್ ಮಾಡಿದಾರ ಅಂದ್ರೆ ಒಂದ್ ಮಾತು, ಮೂರ್ ಮೂರ್ ರೋಡ್ ಅಂದ್ರೆ ಇವತ್ತು ರೆಸಿಡೆನ್ಷಿಯಲ್ ಅಂದ್ರೆ ಇಲ್ಲಿ ಸ್ಕೂಲ್ಸ್ ಇದೆ, ಜನ ಇವತ್ತು ಸೀನಿಯರ್ ಸಿಟಿಜನ್ ಹೋಗ್ಬೇಕಂದ್ರೆ ಕಷ್ಟ ಆಗ್ತದ. ಇವತ್ತು ಇಲ್ಲಿ ಮನಿ ಇದ್ದವ್ರು ಹಂಗ್ ತಿರುಗಿ ಹೋಗಿ ಹಂಗ ಖರ್ಗೆ ಸರ್ಕಲ್ ನಿಂತ ಹೋಗ್ಬೇಕಂದ್ರೆ ವಯಸ್ಸಾದವರಿಗೆ ಆಕ್ಸಿಡೆಂಟ್ ಆಗೋ ಚಾನ್ಸಸ್ ಇರ್ತದ. ಇವತ್ತು ಈ ಮೂರು ರೋಡ್ ಬ್ಲಾಕ್ ಮಾಡಿದ್ದಾರೆ. ಅದು ಯಾವ ಆಫೀಸರ್ ಮಾಡಿದಾನ ಜಿ ಡಿ ನಲ್ಲಿ ಆ ಟೈಮ್ನಲ್ಲಿ ಯಾವ ಕಳ್ಳ ಕೂತಿದಲ್ಲಿ, ಅದಕ್ಕೆ ದಯವಿಟ್ಟು ಅದ್ರ ಮೇಲೆ ತನಿಖೆ ಆಗ್ತಾ ಇದೆ. ಅದನ್ನು ಬಹಳಷ್ಟು ಜಲ್ದಿ ನಿಮ್ಮ ಎದುರ ಆಫೀಸರ್ ಹೆಸರು ಬರ್ತದ, ಮತ್ತ ಅವ್ರು ಯಾರು ಕೆಲ್ ತಪ್ಪು ಮಾಡಿದ ದುಡ್ಡು ತಿಂದಿದಾರೆ, ಕೋಟಿ ಗಂಟ್ಲೆ ರೂಪಾಯಿ ಕೊಟ್ಟಿದ್ದಾನ ಅಂತ ಇವನು ಜಿ ಡಿ ದವ್ರಿಗೆ ಕೋಟಿ ಕೋಟಿ ಕೊಟ್ಟೆ ಅದು ಆರ್ಡರ್ ತಗೊಂಡಿದ್ದಾನೆ.
ಈಗ ಅವ್ರ ವಿರುದ್ಧ ಯಾವ ರೀತಿ ಹೋರಾಟ ಕೈಗೊಳ್ತೀರಿ ಮುಂದೆ? ಇದು ಯಾವುದು ಕ್ರಮ ಕೈಗೊಂಡು?
ಇವತ್ತ ನಾವು ಅವ್ರ ವಿರುದ್ಧ ಫಸ್ಟ್ ಅವ್ರ ವಿರುದ್ಧ ನಾವು ಸ್ಟೆಪ್ ಎತ್ತಿದ್ದು ಮಹಾನಗರ ಪಾಲಿಕೆ ಕಮಿಷನರ್ ಸಾಹೇಬ್ರಿಗೆ ಭೇಟಿಯಾಗಿದ್ದೀನಿ. ಅವರು ರೆಸ್ಪಾನ್ಸ್ ಕೊಟ್ಟಿದ್ದಾರೆ, ಝೋನಲ್ ಕಮಿಷನರಿಗೆ ಕಳಿಸಿದ್ದಾರೆ. ನಾಳೆ ಡೆಮಾಲಿಷ್ ಮಾಡ್ತೀನಿ ಅಂತ ಹೇಳಿದ್ದಾರೆ. ನಾಳೆ ಡೆಮಾಲಿಷ್ ನಾವು ಮಾಡೇ ಮಾಡ್ತಿರ್ತೋ ಅವ್ರ ಸಪೋರ್ಟ್ನಲ್ಲಿ. ಮತ್ತೆ ಅದು ಆದ್ಮೇಲೆ ಇದು ರೋಡ್ ಏನ್ ಮೂರು ಇಂಕ್ರೋಚ್ಮೆಂಟ್ ಆಗಿದೆ, ರೋಡ್ ಏನೋ ಬ್ಲಾಕ್ ಮಾಡಿದ್ದಾರೆ. ಅದು ರೋಡ್ ಸಂಬಂಧ ತಮ್ಮ ಇವತ್ತೆಲ್ಲ ಜಯನಗರ್ ಎಲ್ಲ ನಾಗರಿಕರು ಇಲ್ಲಿ ಎಲ್ಲ ಹಿರಿಯರು ನಾವು ಅದ್ರ ಬಗ್ಗೆ ಹೋರಾಟ ಮಾಡಿ ಇದು ಬಿಲ್ಡಿಂಗ್ ಡೆಮಾಲಿಷ್ ಮಾಡಿ ಈ ಏರಿಯಾಗ ಒಂದು ಎಕ್ಸೈಸ್ ರೋಡ್ ಸಿಗ್ಬೇಕಂತ ಇವತ್ತು ನಾವು ಹೋರಾಟ ಮಾಡ್ತೇವೆ ಅಂತ ಹೇಳಕ್ ಇಷ್ಟಪಡ್ತೀನಿ.